ಷಂಡದಲ್ಲಿ ಆ ಮಹಾದ್ರಿಯ ತಪ್ಪಲಲ್ಲಿ ನಿಸ್ಸೀಮ ಕದಳಿ ಶೃಂಗದಲ್ಲಿ ರಘುರಾಮ ನಾಮ ಸುಧಾಭಿಷೇಕ ಸಮಗ್ರ ಸೌಖ್ಯದಲ್ಲಿ ರಘುರಾಮ ನಾಮ ಸುಧಾಭಿಷೇಕ ಸಮಗ್ರ ಸೌಖ್ಯದಲ್ಲಿ ಭೀಮ ವಿಕ್ರಮನಿದ್ದನ್ ಈ ಉದ್ದಾಮ ಸಿಂಹಧ್ವನಿಗೆ, ಭೀಮ ವಿಕ್ರಮನಿದ್ದನ್ ಈ ಉದ್ದಾಮ ಸಿಂಹಧ್ವನಿಗೆ, ನಿದ್ರಾ ತಾಮಸದ ತನಿಮದ ಒಳಗೆ ಕಂದೆರೆದನ ಹನುಮ, ನಿದ್ರಾ ತಾಮಸದ ತನಿಮದ ಒಳಗೆ ಕಂದೆರೆದನ ಹನುಮ.
ಆ ಪರ್ವತದ ತಪ್ಪಲಿನಲ್ಲಿ ವಿಸ್ತಾರವಾಗಿ ಹರಡಿರುವಂತಹ ಬಾಳೆಯ ತೋಟವಿದೆ. ಆ ತೋಟದ ಮಧ್ಯದಲ್ಲಿ ಸುದೀರ್ಘ ಕಾಲ ನಿದ್ರಾವಶನಾದನೋ ಎನ್ನುವಂತೆ ಭಾಸವಾಗುತ್ತಿರುವ ಕಪಿಯೊಂದು ಮಲಗಿದೆ. ನಿದ್ರಾವಶನಾದ ಸಂದರ್ಭದಲ್ಲಿಯೂ ಅಂತರಂಗದಲ್ಲಿ ಶ್ರೀರಾಮನ ಸುಧಾಮೃತ ತುಂಬಿದೆ. ಶ್ರೀರಾಮನ ಸ್ಮರಣೆಯನ್ನ ಸದಾಕಾಲ ಪಠಿಸುತ್ತಾ ದೀರ್ಘ ನಿದ್ರೆಯಲ್ಲಿ ಕಪಿಯೊಂದು ಇದೆ. ಆ ಕಪಿಯೋ ರಾಮನಾಮವನ್ನ ಹೊರತುಪಡಿಸಿ ಬೇರೆ ಏನನ್ನೂ ಜಪಿಸುತ್ತಿಲ್ಲ. ರಾಮನಾಮದ ಜಪದಲ್ಲಿಯೇ ನಿದ್ರಾವಶವಾಗಿದೆ. ನಿದ್ರೆಯ ಸಂದರ್ಭದಲ್ಲಿಯೂ ರಾಮನಾಮ, ಎಚ್ಚರವಾದಾಗಲೂ ರಾಮನಾಮ. ಅದೆಷ್ಟು ಕಾಲ ಕಳೆದು ಹೋಯಿತೋ ಗೊತ್ತಿಲ್ಲ. ತ್ರೇತೆಯಲ್ಲಿ ರಾಮನಾಮದ ಜಪವನ್ನ ಆರಂಭಿಸಿದಂತಹ ಕಪಿ ಬಾಳೆಯ ತೋಟದಲ್ಲಿ ನಿದ್ರಾವಶವಾಗಿ ದ್ವಾಪರದ ಅಂತ್ಯದ ಕಾಲ ಸನ್ನಿಹಿತವಾಗಿದೆ. ಈಗಲೂ ರಾಮನೆನ್ನುವಂತಹ ಅಮೃತದ ನಾಮವನ್ನೇ ಪಠಿಸುತ್ತಾ ಕಾಲವನ್ನ ಕಳೆಯುತ್ತಾ ಇದೆ. ಆ ಕಪಿಗೆ ಈಗ ಎಚ್ಚರವಾಗಿದೆ. ಭಯಂಕರವಾದಂತಹ ಧ್ವನಿಯನ್ನ ಕೇಳಿ ಕಪಿ ಕಂಪಿಸಿದೆ. ಏನೇ ರಭಸ! ಸಾಮಾನ್ಯರಾದಂತಹ ಮನುಷ್ಯರು ಈ ಅರಣ್ಯವನ್ನ ಪ್ರವೇಶಿಸಲಾರರು. ತಪೋಭೂಮಿ ಇದು. ಇದುವರೆಗೆ ಸಾಮಾನ್ಯ ಮನುಷ್ಯರು ಪ್ರವೇಶ ಮಾಡಿದ್ದನ್ನ ಕಂಡವರಲ್ಲ. ಆದರೆ ಪ್ರಚಂಡನಾದಂತಹ ಒಬ್ಬ ವ್ಯಕ್ತಿ ಈ ಕಡೆಗೆ ಬರುತ್ತಿದ್ದಾನೆ ಅಂತಾದರೆ ಈತ ಯಾರು? ಕಂಪಿಸುತ್ತಲೇ ಆ ಕಪಿ ಕಣ್ಣನ್ನ ತೆರೆದು ಆ ಕಡೆಗೆ ದೃಷ್ಟಿ ಹಾಯಿಸುತ್ತಿದ್ದರೆ ಬಂದವನಾರು?